ನಮಸ್ಕಾರ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಕುಂಭಮೇಳ ಮಹಾದುರಂತ ಒಂದಕ್ಕೆ ಸಾಕ್ಷಿ. ತುರ್ತು ಪರಿಸ್ಥಿತಿ ಕರಿನೆಳಿಂದ ಕುಂಭ ಹೊರತಾಗಿಲ್ಲ. ಆದಿಗುರು ಶಂಕರಾಚಾರ್ಯ ಸ್ಥಾಪಿಸಿದ ಪಂಥ ಕುಂಭಮೇಳದ ಮೂಲ ಎನ್ನಲಾಗುತ್ತಿದ್ದರೂ ಕುಂಭಮೇಳದಲ್ಲಿ ದೇವತೆಗಳು ಧರೆಗಿಳಿದು ಹರಸುವ ಭೂಮಿಗೆ ಬಿದ್ದ ಅಮೃತ ಹನಿಯ ಕತೆ. ರಾಜರ ಆಡಳಿತಗಾರರ ಸಪೋರ್ಟು ಕುಂಭಮೇಳದ ಜನಪ್ರಿಯತೆ ಹಿಗ್ಗಿಸಿದೆ. ಮತ್ತಷ್ಟು ವಿಸ್ತರಿಸಿಕೊಂಡು ಅಗಾಧವಾಗಿ ಜಗದ ಮುಂದೆ ನಿಂತಿದೆ. ಕುಂಭ ವಿಶ್ವವಿಖ್ಯಾತ ದೊಡ್ಡ ಸಾಂಸ್ಕೃತಿಕ ಜಾತ್ರೆ. ಮುಂದಿನ ಪೂರ್ಣ ಕುಂಭಮೇಳ ನೋಡೋದಕ್ಕೆ ನಾವಿರೋದಿರಲಿ, ಮೊಮ್ಮಕ್ಕಳು ಮರಿಮಕ್ಕಳು ನೋಡಿದರೆ ಅದೇ ಪುಣ್ಯ. ಆದರೆ ಪೂರ್ಣ ಕುಂಭ ನೋಡುವ ಅವಕಾಶ ನಮಗೆ ಸಿಕ್ಕಿದೆ, ನಾವೇ ಭಾಗ್ಯವಂತರಲ್ವ. ಪೂರ್ಣ ಕುಂಭಮೇಳ ಬರೋದು 144 ವರ್ಷ ನಂತರ. ಮಾನವ ಅಲ್ಪಾಯುಷಿ. ದೇಶಕ್ಕೆ ದೇಶವೇ ಮಹಾಕುಂಭಮೇಳ ಎದುರು ನೋಡ್ತಾ ಇದೆ. ಅದಕ್ಕಾಗಿ ಸಿದ್ಧತೆಯೂ ನಡೆದು ಪ್ರಯಾಗರಾಜ ಚಿತ್ರಣವೇ ಬದಲಾಗಿ ಕೇಸರಿಮಯ. ಹರ ಹರ ಮಹಾದೇವ್ ಮಹಾಕಾಳಿ ಉದ್ಘೋಷ, ಸಾಧು ಸಂತ ಪಂಥಗಳ ಒಡ್ಡೋಲಗ. ಕುಂಭಮೇಳ ಏಕತೆಯ ಮಹಾಯಜ್ಞ ಅಂತ ಪ್ರಧಾನಿ ನರೇಂದ್ರ ಮೋದಿ ಸುಮ್ಮನೆ ಹೇಳಿಲ್ಲ. ಪ್ರಯಾಗರಾಜ ತ್ರಿವೇಣಿ ಸಂಗಮದಲ್ಲಿ ನಡೆಯುವ ಪೂರ್ಣ ಕುಂಭಮೇಳ 40 ಕೋಟಿ ಭಕ್ತರು ಕಣ್ಣು ತುಂಬಿಕೊಳ್ಳುವ ನಿರೀಕ್ಷೆ ಇದೆ. ಪೂರ್ಣ ಕುಂಭಮೇಳ ಸಿದ್ಧತೆ ವ್ಯವಸ್ಥೆ ಕುರಿತು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಏನು ಹೇಳಿದ್ದಾರೆ ಕೇಳಿ. ನಂತರ ಇದುವರೆಗೆ ನಡೆದ ಕುಂಭಮೇಳದ ಫುಲ್ ಡೀಟೇಲ್ಸ್ ಇದೆ, ವಿಡಿಯೋ ಪೂರ್ತಿ ನೋಡಿ.
प्रयागराज, जहां पर कोई भी श्रद्धालु पूरी श्रद्धा के साथ, सुगमता के साथ स्नान कर सके। इतना बड़ा आयोजन होगा, इसके लिए 10,000 एकड़ क्षेत्रफल में कुंभ का विस्तार किया गया है।
ಕುಂಭಮೇಳ ಅದೊಂದು ಉತ್ಸವ ಮಾತ್ರ ಅಲ್ಲ, ನಂಬಿದವರ ಭಾವನೆ ಭಯಭಕ್ತಿ ಸಂಗಮ. ಅಷ್ಟು ಹೇಳಿದರೆ ಸಾಲಲ್ಲ. ಪುರಾಣ, ಇತಿಹಾಸ, ಧಾರ್ಮಿಕ ಸಾಂಸ್ಕೃತಿಕ ಮೆರಗು ಭಾರತೀಯ ಸನಾತನ ಧಾರ್ಮಿಕ ಪರಂಪರೆಗೆ ಸಾಕ್ಷಿ. 8ನೇ ಶತಮಾನದಲ್ಲಿ ಆದಿಗುರು ಶಂಕರಾಚಾರ್ಯ ಸ್ಥಾಪಿಸಿದ 13 ಅಖರ ಅಂದರೆ ಪಂಥ ಕುಂಭಮೇಳಕ್ಕೆ ಪ್ರೇರಣೆ ಎನ್ನಲಾಗುತ್ತೆ. ಕುಂಭಮೇಳದಲ್ಲಿ ಪಾಲ್ಗೊಳ್ಳುವ ಅಖರ ಮತ್ತು ನಾಗಸಾಧುಗಳ ಮೊದಲ ಸ್ನಾನ ಇದಕ್ಕೆ ಸಾಕ್ಷಿ.
ಕುಂಭಮೇಳ 12 ವರ್ಷ ಅವಧಿಯಲ್ಲಿ 4 ಬಾರಿ, ಅಂದರೆ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುತ್ತೆ. ಪ್ರಯಾಗರಾಜ್, ಹರಿದ್ವಾರ, ಉಜ್ಜಯಿನಿ, ನಾಸಿಕ್ನಲ್ಲಿ ಸರದಿ ಕುಂಭಮೇಳ ನಡೆಯುತ್ತೆ. ಅರ್ಧ ಕುಂಭ ಹರಿದ್ವಾರ ಮತ್ತು ಪ್ರಯಾಗರಾಜ್ನಲ್ಲಿ 6 ವರ್ಷಕ್ಕೊಮ್ಮೆ ನಡೆಯುತ್ತೆ. ದೇವದಾನವರು ಸೇರಿ ಮಾಡಿದ ಸಮುದ್ರ ಮಂಥನದಿಂದ ಉತ್ಪತ್ತಿಯಾದ ಅಮೃತಕ್ಕಾಗಿ ದೇವ ದಾನವರ ನಡುವಿನ ಯುದ್ಧದಲ್ಲಿ ಅಮೃತದ 4 ಹನಿ ಬೇರೆ ಬೇರೆ ಪ್ರದೇಶ ಅಂದರೆ ಪ್ರಯಾಗರಾಜ್, ಹರಿದ್ವಾರ, ನಾಸಿಕ್, ಉಜ್ಜಯಿನಿಯಲ್ಲಿ ಬಿದ್ದುದರಿಂದ ಪವಿತ್ರ ತೀರ್ಥಸ್ಥಳ. ಉಜ್ಜಯಿನಿ ನರ್ಮದಾ, ಗೋದಾವರಿ ನಾಸಿಕ್, ಹರಿದ್ವಾರ ಪ್ರಯಾಗರಾಜ್ನಲ್ಲಿ ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ಮೋಕ್ಷ ಪ್ರಾಪ್ತಿ ಅನ್ನೋದು ನಂಬಿಕೆ. ಪುರಾಣ ಧರ್ಮಗ್ರಂಥದಲ್ಲಿ ಉಲ್ಲೇಖಿಸಿದಂತೆ ಕುಂಭಮೇಳದಲ್ಲಿ ದೇವರು ಭುವಿಗೆ ಬಂದು ಭಕ್ತರ ಹರಸುತ್ತಾನೆ ಎನ್ನುವ ನಂಬಿಕೆ ದೇಶ ವಿದೇಶದಿಂದ ಭಕ್ತರು ಹರಿದು ಬರಲು ಕಾರಣ. ಗುಪ್ತರ ಕಾಲದಲ್ಲಿ ರಾಜರು ಮತ್ತು ಆಡಳಿತಗಾರರು ಕುಂಭಮೇಳ ಆರಂಭಿಸಿ ನದಿಗಳ ಉದ್ದಕ್ಕೂ ದೇವಾಲಯ, ಸ್ನಾನಘಟ್ಟ ನಿರ್ಮಿಸಿದ್ದರು ಎನ್ನುವುದು ಇತಿಹಾಸ. ರಾಜರ ಪ್ರೋತ್ಸಾಹ ಕುಂಭಮೇಳ ಹೆಚ್ಚಿನ ಜನರ ಆಕರ್ಷಿಸಲು ಕಾರಣ ಎನ್ನುವ ವಾದವೂ ಇದೆ. 12ನೇ ಶತಮಾನ ಕುಂಭಮೇಳ ಆರಂಭ ಕಾಲ ಎನ್ನಲಾಗುತ್ತಿದ್ದು, ರಾಜಮನೆತನ ಪ್ರೋತ್ಸಾಹ ಸಿಕ್ಕಿತ್ತು. ದೇಶದ ವಿವಿಧ ಭಾಗಗಳ ರಾಜರು, ಆಡಳಿತಗಾರರು ಪಾಲ್ಗೊಂಡಿದ್ದಷ್ಟೇ ಅಲ್ಲ, ಕಾಣಿಕೆ ನೀಡಿ ಕುಂಭಮೇಳಕ್ಕೊಂದು ರಾಜಕಳೆ ಕಟ್ಟುವಂತೆ ಮಾಡಿತು. ಸ್ವತಂತ್ರ ಬಂದ ನಂತರ 1954 ಜನವರಿಯಲ್ಲಿ ಅಧಿಕಾರಿಗಳು ಮಹಾಕುಂಭಮೇಳ ಆಯೋಜಿಸಿದರು. 1966 5ನೇ ಪ್ರಮುಖ ಸ್ನಾನ ದಿನ ಮಾಘ ಪೌರ್ಣಿಮೆಯಲ್ಲಿ 7 ಲಕ್ಷಕ್ಕೂ ಹೆಚ್ಚು ಜನರು ಪವಿತ್ರ ಸ್ನಾನ ಮಾಡಿದರು. 1975 ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಹೇರಿದರು. 1977ರಲ್ಲಿ 12 ಕುಂಭಮೇಳ ಪೂರ್ಣ ಮಾಡಲಾಯಿತು. 2013ರಲ್ಲಿ ಅತಿ ದೊಡ್ಡ ಸ್ನಾನ ಮೌನಿ ಅಮಾವಾಸ್ಯೆ ದಿನ 3 ಕೋಟಿ ಭಕ್ತರು ಸಂಗಮಕ್ಕೆ ಆಗಮಿಸಿದ್ದರು. 2019ರಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೆದ ಅರ್ಧ ಕುಂಭದಲ್ಲಿ ಹಲವಾರು ಹೊಸ ವೈಶಿಷ್ಟ್ಯ ಅನುಷ್ಠಾನ ತಂದು ಶಾಹಿ ಸ್ನಾನದಲ್ಲಿ ಕಿನ್ನಾರ ಅಖಾಡ ಸೇರಿಸಲಾಯಿತು. ಕುಂಭ ಆವರಣ ಸ್ವಚ್ಛವಾಗಿಟ್ಟ 10,000 ನೈರ್ಮಲ್ಯ ಕಾರ್ಮಿಕರ ಸಾರ್ವಜನಿಕವಾಗಿ ಪ್ರಧಾನಿ ನರೇಂದ್ರ ಮೋದಿ ಸನ್ಮಾನ ದೇಶಾದ್ಯಂತ ದೊಡ್ಡ ಸುದ್ದಿಯೂ ಆಯಿತು.
ಕುಂಭಮೇಳ ಸ್ಥಳ ನಿರ್ಧಾರಕ್ಕೆ ಗ್ರಹಗಳ ಒಗ್ಗೂಡುವಿಕೆ ನೋಡಲಾಗುತ್ತೆ. ಜ್ಯೋತಿಷ್ಯ ಮೂಲಕ ಸ್ಥಳ ಗುರುತಿಸಲಾಗುತ್ತೆ. ಗುರು, ಸೂರ್ಯ ಮತ್ತು ಚಂದ್ರರ ಸ್ಥಾನ ಗಣನೆಗೆ ತೆಗೆದುಕೊಂಡು ಇರುವ ರಾಶಿಚಕ್ರ ಚಿಹ್ನೆ ಪರಿಶೀಲಿಸಲಾಗುತ್ತೆ. ಗುರು ಸೂರ್ಯನ ಸುತ್ತ ಒಂದು ಸುತ್ತು ಬರೋದಕ್ಕೆ 12 ವರ್ಷ ತೆಗೆದುಕೊಳ್ಳೋದ್ರಿಂದ ಕುಂಭಮೇಳ 12 ವರ್ಷ ಅವಧಿಯಲ್ಲಿ 4 ಬಾರಿ ಆಚರಿಸಲಾಗುತ್ತೆ. 1954 ಜನವರಿ 23ರಂದು ನಡೆದ ದುರಂತದಲ್ಲಿ 300 ಯಾತ್ರಿಕರು ಸಿಲುಕಿಕೊಂಡ್ರೆ 600 ಮನೆ ಅಗ್ನಿ ಆಹುತಿ ಪಡೆಯಿತು. ಫೆಬ್ರವರಿ 3 ಮುಖ್ಯ ಸ್ನಾನದ ದಿನ ಕುಂಭನಗರದಲ್ಲಿ ಕಾಲ್ತುಳಿತಕ್ಕೆ 300ಕ್ಕೂ ಹೆಚ್ಚು ಜನರು ಮೃತಪಟ್ಟರೆ 1000ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದು ಇದುವರೆಗೆ ನಡೆದ ದುರಂತದಲ್ಲಿ ಅತಿ ದೊಡ್ಡ ದುರಂತ. 2013 ಫೆಬ್ರವರಿ 11ರಂದು ಅಲಹಾಬಾದ್ ರೈಲು ನಿಲ್ದಾಣದಲ್ಲಿ ಯಾತ್ರಿಕರ ನೂಕುನುಗ್ಗಲಿಗೆ ಪಾದಚಾರಿ ಸೇತುವೆ ಕುಸಿದು 10 ಜನರು ಸಾವನ್ನಪ್ಪಿದರೆ 39 ಜನ ಗಾಯಗೊಳ್ತಾರೆ. ಇದಾದ ಕೆಲವೇ ಸಮಯದ ನಂತರ ನಡೆದ ಕಾಲ್ತುಳಿತದಲ್ಲಿ 26 ಜನ ಮೃತಪಟ್ಟರೆ ಕುಂಭಸ್ಥಳದಲ್ಲಿ ಸಣ್ಣ ಬೆಂಕಿ ಅವಘಡವೂ ನಡೆದು ಹೋಯಿತು. ದ್ವಿಚಕ್ರ ವಾಹನಕ್ಕೊಂದು ಬೆಂಕಿ ಹತ್ತಿಕೊಂಡು ಇಬ್ಬರು ಸಾವನ್ನಪ್ಪಿ 5 ಮಂದಿ ಗಾಯಗೊಳ್ತಾರೆ. ಬೈಕಿಗೆ ಹತ್ತಿದ ಬೆಂಕಿ ಗುಡಿಸಲಿಗೂ ವಿಸ್ತರಿಸಿ ಗುಡಿಸಲು ಸ್ವಾಹ ಮಾಡಿ ಹಾಕಿತು. ಇದಿಷ್ಟು ಕುಂಭಮೇಳದ ಅಪಸವ್ಯಗಳಾದರೆ ಕುಂಭಕ್ಕೆ ಯಾರಿಗೆಲ್ಲ ಆಹ್ವಾನ ಹೋಗಿದೆ ಗೊತ್ತಾ? ಸೂಪರ್ ಸ್ಟಾರ್ ಅಮಿತಾಬ್ ಬಚ್ಚನ್, ಪುತ್ರ ಅಭಿಷೇಕ್ ಬಚ್ಚನ್, ಪುತ್ರಿ ಶ್ವೇತಾನಂದ, ಸೊಸೆ ಐಶ್ವರ್ಯ ರೈ, ಆಲಿಯಾ ಭಟ್, ರಣಬೀರ್ ಕಪೂರ್, ರಾಖಿ ಸಾವಂತ್, ವಿವೇಕ್ ಓಬಿರಾಯ್, ರಾಜ್ಪಾಲ್ ಯಾದವ್, ರವಿ ಕಿಶನ್, ಅಶುತೋಷ್ ರಾಣಾ, ರೇಣುಕಾ ಶಹಾನೆ, ಮನೋಜ್ ತಿವಾರಿ, ದಿನೇಶ್ ಲಾಲ್ ನಿರಾಹುವಾ, ಅನೂಪ್ ಜಲೋಟ, ಶಂಕರ್ ಮಹಾದೇವನ್, ಮಾಲಿನಿ ಅವಸ್ಥಿ, ಕೈಲಾಶ್ ಖೇರ್, ಸೋನು ನಿಗಮ್, ಮೈಥಿಲಿ ಠಾಕೂರ್, ಕವಿತಾ ಪೌಡ್ವಾಲ್, ಜುಬಿನ್ ನೌಟಿಯಾಲ್, ಶ್ರೇಯಾ ಘೋಷಾಲ್, ಆಪಲ್ ಉತ್ತರಾಧಿಕಾರಿ ಲಾರೆನ್ಸ್ ಪ್ರೋವಲ್ ಜಾಬ್ಸ್ ಆಹ್ವಾನಿತರು ಎನ್ನಲಾಗುತ್ತೆ. ಮಹಾಕುಂಭಮೇಳದಲ್ಲಿ 40 ಕೋಟಿ ಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ಕೋಟ್ಯಾಂತರ ಭಕ್ತರಿಗೆ 10,000 ಹೆಕ್ಟೇರ್ ಪ್ರದೇಶದಲ್ಲಿ 1.5 ಲಕ್ಷ ಟೆಂಟ್ ನಿರ್ಮಿಸಲಾಗಿದೆ. ಈ ಬಾರಿ ಭಕ್ತರಿಗೆ ಮೂಲ ಸೌಕರ್ಯ ಒದಗಿಸಲು ಹೆಚ್ಚಿನ ಒತ್ತು ನೀಡಲಾಗಿದೆ. 2013ರಲ್ಲಿ ನಡೆದ ಮಹಾಕುಂಭಮೇಳ 12,000 ಕೋಟಿ ಆದಾಯ ಗಳಿಸಿದರೆ, 2019ರಲ್ಲಿ ನಡೆದ ಕುಂಭಮೇಳ 1.2 ಲಕ್ಷ ಕೋಟಿ.
ಸಹಸ್ರಾರು ಕಾರ್ಮಿಕರಿಗೆ ಉದ್ಯೋಗ ಸೃಷ್ಟಿಸಿತು. ಈ ಬಾರಿ ಪೂರ್ಣಕುಂಭ ಮೇಳಕ್ಕೆ ಹೆಚ್ಚಿನ ಇನ್ವೆಸ್ಟ್ ಮಾಡಿದ್ದರಿಂದ ಆಯದ ನಿರೀಕ್ಷೆ 1.5 ಲಕ್ಷ ಕೋಟಿಯಿಂದ 2 ಲಕ್ಷ ಕೋಟಿ. ಈ ಬಾರಿ ಭಕ್ತರಿಗೆ ಸಾರಿಗೆ, ಹೋಟೆಲ್, ಹೆಲಿಕಾಪ್ಟರ್, ಸುಧಾರಿತ ಮೂಲ ಸೌಲಭ್ಯಗಳ ವ್ಯವಸ್ಥೆ ಮಾಡಿದೆ. ಹಿಂದೆಂದೂ ಕಂಡು ಕಾಣದಷ್ಟು ವ್ಯವಸ್ಥೆ ಕಣ್ಗಾವಲು ಇದೆ. ಒಂದೇ ಒಂದು ಚಿಕ್ಕ ಅವಘಡ ನಡೆಯದಂತೆ ಕುಂಭಮೇಳ ನಡೆಸುವ ಹೊಣೆ ಉತ್ತರ ಪ್ರದೇಶ ಸಹಕಾರ ವಹಿಸಿಕೊಂಡಿದೆ. ಇದಕ್ಕೆ ಇರಬೇಕು ನರೇಂದ್ರ ಮೋದಿ ಮಹಾಕುಂಭಮೇಳ ದೇಶದ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಭವ್ಯತೆ, ಉದ್ಯೋಗ ಸೃಷ್ಟಿ, ಆರ್ಥಿಕ ವಿಕಾಸದಿಂದ ವಿಕಸಿತ ಭಾರತದ ಪರಿಕಲ್ಪನೆಗೆ ಬಲ ತುಂಬಲಿದೆ ಎಂದಿದ್ದಾರೆ. ಇದ್ರೂ ಇರಬಹುದಲ್ವಾ? ಇಷ್ಟೆಲ್ಲ ವ್ಯವಸ್ಥೆ ನಡುವೆಯೂ ಅಪಸ್ವರ ಕೇಳಿ ಬರ್ತಾ ಇದೆ. ವಕ್ಫ್ ಕೂಗು, ರಾಜಕೀಯ ಲಾಭ ನಷ್ಟ ಲೆಕ್ಕಾಚಾರವೂ ಇದೆ. ಹಿಂದೂಗಳ ಹಬ್ಬ ಆಚರಣೆ ವಿರೋಧ ಇಲ್ಲದೆ ನಡೆಯೋದುಂಟೆ? ವಿರೋಧಿಸಿದವರು ವಿರೋಧಿಸುತ್ತಲೇ ಇರಲಿ, ನಡೆಯೋದು ನಡೆಯುತ್ತಲೇ ಇರಬೇಕು. ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆಯ. ಸ್ನೇಹಿತರೆ, ಇದಿಷ್ಟು ಪೂರ್ಣಕುಂಭ ಮೇಳ ಚಿಕ್ಕ ಡೀಟೇಲ್ಸ್. ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.